ಇವತ್ತಿನ ದಿವಸ ಶ್ರೀ ವಿಶ್ವಕರ್ಮ ಸಮಾಜಕ್ಕೆ ಒಂದು ಹೆಮ್ಮೆ ಅಂತಲೇ ಹೇಳ್ಬೋದು. ಈ ಒಂದು ಉದ್ಯಾನವನ ಸರಿಸುಮಾರು ಒಂದು ಇಪ್ಪತ್ತೈದು ವರ್ಷಗಳಿಂದ ಸಮಾಜದ ಹೆಸರಿನಲ್ಲಿ ಇದ್ದಿದ್ದು, ಅದನ್ನು ಇವತ್ತು ನಾವು ಉನ್ನತೀಕರಿಸ್ತಿದ್ದು ಎಲ್ಲ ವಿಶ್ವಕರ್ಮ ಸಮಾಜದವರು ಎಲ್ಲರೂ ಕೂಡ ಹಿರಿಯರ ಸಮ್ಮುಖದಲ್ಲಿ ಆಚಾರ್ಯರು ಕೂಡ ಇವತ್ತಿನ ದಿವಸ ಪೂಜೆಯನ್ನು ನೆರವೇರಿಸಿದ್ದಾರೆ. ಹಾಗಾಗಿ ಇದರ ಬಗ್ಗೆ ಕೆಲವೊಂದಿಷ್ಟು ಮಾತುಗಳನ್ನು ಇಲ್ಲಿರತಕ್ಕಂಥ ನಮ್ಮ ಸದಸ್ಯರು ಮಾತಾಡಬೇಕಂತೇಳಿ ಹಿರಿಯರು ಹಾಗೂ ನಗರಸಭೆಯ ಸದಸ್ಯರು ಕೂಡ ಇಲ್ಲಿದ್ದಾರೆ. ತಮ್ಮ ಅನಿಸಿಕೆಗಳನ್ನು ಒಂದು ನಾಲ್ಕು ಮಾತುಗಳನ್ನು ಆಡಬೇಕು.
ಕೇಳಂಗಿಲ್ರಿ ಅದು, ಕೇಳಲ್ರಿ ಅದು. ಪ್ರಮಾಣೆ ನಮ್ಮ ನಮ್ಮ ಸಮಾಜದ ಬಹುದಿನದ ಬೇಡಿಕೆ ಮತ್ತು ಬಹುದಿನದ ಕನಸಿದು. ನಮ್ದು ಒಂದು ನಮ್ಮ ಸಮಾಜದಂತ ಒಂದೇನಾದ್ರೂ ಜಾಗ ಇರ್ಲಿ ಅಂತ ಅದಕ್ಕೆ ನಗರಸಭೆಯವರು ನಮ್ಮ ಹಿರಿಯರೆಲ್ಲ ಸೇರ್ಕೊಂಡು ಎರಡ್ ಸಾವಿರನೇ ಇಸ್ವಿ ಒಳಗನ ठराವಾಗಿತ್ತು. ಅದು ಇಲ್ಲಿವರೆಗೂ ಅನಿವಾಂತ ಅನಿವಾಂತರ ಕಾರಣಗಳಿಂದ ಆಗಿದ್ದಿಲ್ಲ. ಈಗೀಗ ನಮ್ಮ ಯುವಕರು ಮತ್ತು ನಮ್ಮ ಶಾರದಾ ಮೆಂಬರ್ ನಗರಸಭೆ ಸದಸ್ಯರಾದಂಥವ್ರು, ಆಮೇಲೆ MOUNESH PATTAR ಅವರು ಎಲ್ಲರೂ ಸೇರಿ, ಆಮೇಲೆ ನಮ್ಮ ಉಳಿದಂಥ ಎಲ್ಲ ಯುವಕರು ಸೇರಿ ಈ ಒಂದು ಜಾಗದ ठराव ಕಾಪಿ ಆದಂಥದ್ದನ್ನು ತೆಗೆಸಿ ನಮ್ಮ ಮಾನ್ಯ ಶಾಸಕರಿಗೆ ಭೇಟಿಯಾಗಿ ಈ ಥರ ಸರ ಗಾರ್ಡನ್ ಜಾಗ ಐತಿ ಇಲ್ಲಿ, ನಾವು ಗಾರ್ಡನನ್ನು ಉದ್ಯಾನವನವನ್ನು ನಾವು ಉನ್ನತೀಕರಿಸ್ಬೇಕಂತ ಮಾಡಿವಿ ನಮ್ಮ ಸಮಾಜದ ಮಹಾಪುರುಷರ ಹೆಸರು ಇಟ್ಕೊಂಡು ಅಂತೇಳಿ ಕೇಸ್ ಅವ್ರಿಗೆ ಮನವಿಯನ್ನು ಸಲ್ಲಿಸಿದಾಗ ಅವ್ರು ಹೇಳಿದರು, ಆಯ್ತಪ್ಪ ನೀವು ಮಾಡ್ಕೋರಿ ನಿಮ್ಮ ಸಮಾಜಕ್ಕೆ ಅಂತೇಳಿ ಕೇಸ್ ಇರ್ಲಿದ ಅಂತೇಳಿ ಕೇಸ್ ಹೇಳಿದ್ರು ಅವರು. ಆ ಕಾರಣಕ್ಕಾಗಿ ನಾವೆಲ್ಲರೂ ಯುವಕರು ಈಗ ಒಂದು ವಾರದಿಂದನ ಇಲ್ಲಿರ್ತಕ್ಕಂಥ ಎಲ್ಲ ಜೀನಿ ಮುಳ್ಳು ಎಲ್ಲ ಸ್ವಚ್ಛ ಮಾಡಿ, ಆಮೇಲೆ ಇಲ್ಲಿರೋಂಥ ಜೆ ಸಿ ಬಿ ನಗರಸಭೆಯವ್ರಿಗೂ ನಾವು ಧನ್ಯವಾದಗಳನ್ನು ಹೇಳಬೇಕು. ಒಂದೇ ಮಾತಿಗೆ ಜೆ ಸಿ ಬಿಯನ್ನು ಕಳಿಸಿದ್ರು, ಎಲ್ಲ ಸ್ವಚ್ಛ ಮಾಡಿದ್ವಿ. ಎಲ್ಲ ಸ್ವಚ್ಛಗೊಳಿಸ್ಕೇಸಿ ಇನ್ನು ಮುಂದೆ ಇಳಕಲ್ ನಗರದಲ್ಲೇನೆ ಅತ್ಯಂತ ಸಮೃದ್ಧಿ ಮತ್ತು ಭಾಳ ಅಚ್ಚುಕಟ್ಟಾಗಿ ಒಂದು ಉದ್ಯಾನವನವನ್ನು ನಿರ್ಮಾಣ ಮಾಡಬೇಕು, ಇದು ನಮ್ಮ ಸಮಾಜದ ಹೆಮ್ಮೆಯ ಉದ್ಯಾನವನ ಅಂತೇಳಿ ಕೇಸಿ ಇಳಕಲ್ ನಗರಕ್ಕೆ ಅನಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಪೂಜಾವನ್ನ ಕೈಗೊಂಡಿವಿ. ಇದಕ್ಕೆ ಎಲ್ಲ ನಮ್ಮ ವಿಶ್ವಕರ್ಮ ಬಾಂಧವರು, ನಮ್ಮ ಯುವಕ ಮಿತ್ರರು, ಸ್ನೇಹಿತರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಉದ್ಯಾನವನವನ್ನ ಅಗದಿ ಯಶಸ್ವಿಯಾಗಿ ಕೇಸಿ ಉದ್ಯಾನವನ ನಿರ್ಮಾಣ ಮಾಡ್ಬೇಕನ್ನೋದು ತಮ್ಮಲ್ಲಿ ನಾವೆಲ್ಲರೂ ಕಳಕಳಿಯಿಂದ ಕೇಳ್ಕೊಳ್ತೀನಿ. ತಮ್ಮ ಕಾ ತಮ್ಮ ಕಾಯಕ ಹಸ್ತ ಕೂಡ ಈ ಒಂದು ಉದ್ಯಾನವನದ ಕೆಲಸದಲ್ಲಿ ಇರಲಿ ಅಂತ ಹೇಳಿ ಕೇಸಿ.
ಓಂ ಶ್ರೀ ವಿಶ್ವಕರ್ಮಣೇ ನಮಃ. ಇಲ್ಲಿ ಇರ- ಇಲ್ಲಿ ಇರ್ತಕ್ಕಂಥ ಗುರು ಹಿರಿಯರಿಗೂ, ಆ, ಯುವಕರಿಗೂ, ಅಣ್ಣ ತಮ್ಮರಿಗೂ ನನ್ನ ಧನ್ಯವಾದ ನಮಸ್ಕಾರಗಳು. ಆ, ಇದು ನೊನ್- ಇದು ಈಗ ಅದಿದಾಗಿದೆ ಅಲ್ಲ, ನಗರ ಸಾರಿ ಮೌನೇಶ್ವರ ಗ- ಉದ್ಯಾನವನ ಇದೆಯಲ್ಲ, ಅದು ಏನೈತಲ್ಲ ಆಗಿದ್ದಕ್ಕೆ ನನ್ನ ತುಂಬ ಧನ್ಯವಾದಗಳು.
ಉದ್ಯಾನವನ.
ಏನು ಹೇಳಕತ್ತಿದ್ದೀನಿ ಅಂದರೆ, ಇದು ಆಗೋದಕ್ಕೆ ಮೂಲ ಕಾರಣ ನಮ್ಮ ನಗರಸಭೆಯ ಆ, ಸದಸ್ಯರು ಮತ್ತು ಯುವಕರು ಮತ್ತು ವಿಶ್ವಕರ್ಮ ಸಮಾಜದವರು ಮತ್ತು ನಮ್ಮ ಸಾಹೇಬರು ಅಂದ್ರೆ ವಿಜಯಾನಂದ ಕಾಶಪ್ಪ ಅವರು ಅವರು ಸಹ ನಮಗೆ ಇದನ್ನು ಸಹಕಾರ ಮಾಡಿ ಕೊಟ್ಟಿದ್ದಾರೆ. ಈ ಒಂದು ಇದು ಒಂದು ಜಕಣಾಚಾರಿ ವೃತ್ತ ಸಂತೆ ಸಹ ಕೂಡ ಅವರೇ ಒಂದು ಅದಿದರಲ್ಲಿ ಆಗಿರೋದು. ಮತ್ತು ಇನ್ನೂ ನಮ್ಮ ಸಮಾಜ ಹೆಚ್ಚು ಹೆಚ್ಚು ಬೆಳೀಲಿ ಅಂತ ಆಶಯ ಪಡ್ತೀನಿ. ಮತ್ತು ಒಂದನೇ ತಾರೀಕು ಸಾಹೇಬರು ಅಂದ್ರೆ ವಿಜಯಾನಂದ ಕಾಶಪ್ಪರವರ ಹುಟ್ಟುಹಬ್ಬ ದಿನವಂದು ಆ, ಇಲ್ಲಿ ನಮ್ಮ ಉದ್ಯಾನವನಕ್ಕೆ ಆ, ಸಸಿ ನೆಡುವುದರ ಮುಖಾಂತರ ಅವರು ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಮತ್ತು ಇಲ್ಲಿ ಎಲ್ಲರೂ ಸಹಕರಿಸಿ ನಮ್ಮ ವಿಶ್ವಕರ್ಮ ಸಮಾಜನ ಏಳಿಗೆನ ಜಾಸ್ತಿ ಮಾಡ್ಬೇಕಂತ ನಾ ಕೇಳ್ಕೊಡ್ತೀನಿ. ಮತ್ತು ಈಗ ನಮ್ಮ ಸಮಾಜ ಬೆಳಿಬೇಕಂದ್ರೆ ಎಲ್ಲರೂ ಸಹಕಾರ ಆ, ಸಹಾಯ ಇದ್ರೆ ಮಾತ್ರ ನಮ್ಮ ಸಮಾಜ ಬೆಳೆಯಕ್ಕೆ ಕಾರಣ ಆಗುತ್ತಾ. ಮೂಲಭೂತ ಮತ್ತು ಫಸ್ಟ್ ಹೇಳ್ಬೇಕಂದ್ರೆ ಎಲ್ಲಾನು ಕೆಲಸ ಮಾಡ್ತೀವಿ, ಬಟ್ ಆದ್ರೆ ನಾವು ಹೇಳ್ದಂಗೆ ಕರೆದಾಗ ಬಂದು ನಮ್ಮ ಸಿಬ್ಬಂದಿಗಳು ಮಾಡಿ ಕೆಲಸ ಮಾಡ್ಯಾರಲ್ಲ, ಅವ್ರಿಗೆ ನಾನು ಹೃತ್ಪೂರ್ವಕ ವಂದನೆಗಳನ್ನು ಹೇಳ್ತೀನಿ. ಪ್ರತಿಯೊಂದು ಕೆಲಸಕ್ಕೂ ಅವರು ಸಾಥ್ ಕೊಟ್ಟಿದಾರ. ನಾವು ಏನು ಕೆಲಸ ಹೇಳ್ತೀವಿ ಅದನ್ನು ಮಾಡ್ತಾ ಇದ್ದಾರ. ಮತ್ತು ಇಷ್ಟು ಎಲ್ಲ ಅದಿದು ಆಗೋದಕ್ಕೆ ಕಾರಣ ಮೂಲ ಕರ್ತರು ನಮ್ಮ ಸಾಹೇಬ್ರೆ. ಯಾಕಂದ್ರೆ ಸಾಹೇಬರು ಈಗ ಏಳ್ಕೇಸಿ ಎಲ್ಲ ಕೆಲಸ ಮಾಡಿದ್ದಾರೆ. ಇನ್ನೂ ಎರಡು ಕೆಲಸ ಇದಾವೆ, ಅವನನ್ನು ಕೂಡ ಅವರು ಸಾಹೇಬ್ರ ಹಸ್ತಕ್ಷೇಪದಿಂದ ಮಾಡ್ತಾರ ಅನ್ನೋ ನನ್ನ ನಂಬಿಕೆ ವಿಶ್ವಾಸ ಇದೆ ಸಾಹೇಬ್ರ ಮೇಲೆ. ಮತ್ತು ನಮ್ಮ ಸಮಾಜದ ಹಿರಿಯರು ಎಲ್ಲರೂ ಸೇರಿಬಿಟ್ಟು ಈ ಒಂದು ಸಮಾಜ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡಬೇಕು. ನಾವು ಈ ಸಮಾಜದಾಗ ಹುಟ್ಟಿವಂದ್ರೆ ಏನಾದರೂ ಒಂದು ಕೆಲಸ ಮಾಡಿ ಸಾ ಸಾಧನೆ ಮಾಡಿ ತೋರಿಸ್ಬೇಕು ಅನ್ನೋದೇ ಹೆಚ್ಚು ಹೆಚ್ಚು ಆ, ಉದ್ದೇಶ. ಮತ್ತು ಇದ್ರೊಳಗೆ ನಮ್ಮ ನಗರಸಭೆ ಸದಸ್ಯರ ಪಾತ್ರನೂ ಇದೆ, ಮತ್ತು ಕಮಿಷನರ್ ಸರ್ದು, ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು, ಸಾಹೇಬ್ರದ್ದು, ಮತ್ತು ಮೌನೇಶ್ ಅಣ್ಣವರು ಎಲ್ಲ ಉತ್ತಾರ ಟರಾವುಗಳನ್ನ ನನ್ನ ಕಡೆ ಬಂದು ಕೊಡ್ತಿದ್ರು. ನಾ ಎಲ್ಲಷ್ಟು ಒಳಗಿದ್ದು ನಾ ಕೆಲಸ ಮಾಡಿದ್ದೀನಿ, ಹೊರಗಿದ್ದು ಅವ್ರು ಮಾಡ್ಯಾರ, ವಿಶ್ವ ಮಾಡ್ಯಾರ. ಇದಕ್ಕೆಲ್ಲ ಕಾರಣ ಕೂ ಕಾರಣಕರ್ತರು ಇವತ್ತು ಇಪ್ಪತ್ತು ಇಪ್ಪತ್ತೆರಡು ವರ್ಷಗಳ ಮಾಡ್ಲಾರ್ದ ಕೆಲಸನ ಇವತ್ತು ಮಾಡಿದಾರ ಅಂದ್ರೆ ಅವರ ಮೆಚ್ಚುಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಏನಪ್ಪಾ ಅಂದ್ರೆ ಈಗ ಇನ್ನೂ ಹೆಚ್ಚು ಹೆಚ್ಚು ನಮ್ಮ ನಾವು ಇರಲಿ ಇರದೇ ಇರಲಿ, ಮುಂದೆ ಬರಲಿ ಬರದೇ ಇರಲಿ, ಬಟ್ ಎಲ್ಲ ಕೆಲಸನ ನಮ್ಮ ಯುವಕರು ಸೇರಿಕೇಸಿ ಇದನ್ನು ಅಭಿವೃದ್ಧಿ ಕೆಲಸ ಮಾಡಬೇಕು, ನಮ್ಮ ಸಮಾಜದ ಹೆಸರನ್ನ ಉಳಿಸ್ಬೇಕು ಅಂತ ನಾ ಇಲ್ಲಿ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಮ್ಮ ಸಾಹೇಬ್ರಿಗೂ ಮತ್ತು ಎಲ್ಲ ನಗರಸಭೆಯ ಸದಸ್ಯರಿಗೂ, ಆ, ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ, ಸಿಬ್ಬಂದಿಗಳಿಗೂ, ಸಮಾಜದ ಆ, ವಿಶ್ವಕರ್ಮ ಸಮಾಜದ ಆ, ಹಿರಿಯರಿಗೂ ಮತ್ತು ಆ, ಯುವಕರಿಗೂ ಎಲ್ಲರಿಗೂ ನನ್ನ ಧನ್ಯವಾದಗಳು. ನಾ ಏನಾದರೂ ತಪ್ಪು ಮಾಡಿದರೆ ಕ್ಷಮಿಸಿ.
ಓಂ ಶ್ರೀ ಗುರು ವಿಶ್ವಕರ್ಮ ಪರಬ್ರಹ್ಮಣೇ ನಮಃ. ಸಮಾಜದ ಎಲ್ಲ ಹಿರಿಯರೇ, ಯುವ ಮಿತ್ರರೇ, ಇಪ್ಪತ್ತು ವರ್ಷದಿಂದ ನಮ್ಗೆ ಮುನ್ಸಿಪಾಲ್ಟಿಯವರು ಉದ್ಯಾನವನಕ್ಕಂತ ಜಾಗ ಕೊಟ್ಟಿದ್ದರು. ಈಗಿನ ನಮ್ಮ ಯುವಕರೆಲ್ಲರೂ ಸೇರಿ ಅದನ್ನು ಉದ್ಯಾನವನ, ಮೌನೇಶ್ವರ ಉದ್ಯಾನವನ ಮಾಡ್ಬೇಕಂತೇಳಿ ಸಂಕಲ್ಪ ಮಾಡಿಕೊಂಡು ಇವತ್ತು ಆ ಕೆಲಸ ಭಾಳ ಭರದಿಂದ ನಡೆದೈತಿ. ಅದಕ್ಕೆ ನಮ್ಮ ಶಾರದಾ ಮೇಡಮ್ ಅವರು ಭಾಳ ಸಹಕಾರ ಮಾಡ್ಯಾರ. ಮೌನೇಶ, ವಿಶ್ವಾಯ ಮತ್ತು ಎಲ್ಲ ಯುವಕರು ಓಡಾಡಿ ಮಾಡ್ಯಾರ. ಸಮಾಜಕ್ಕೆ ಒಳ್ಳೇದಾಗೈತಿ. ಇದಕ್ಕೆ ಈ ಉದ್ಯಾನವನ ಆಗ್ಬೇಕಾದ್ರೆ ಹಂಗಾಗಂಗಿಲ್ಲ, ತನು ಮನ ಧನ ಬೇಕು. ಎಲ್ಲರೂ ತನು ಮನ ಧನದಿಂದ ಈಗ ತಮ್ಮ ಸೇವೆ ಸಲ್ಲಿಸ್ಬೇಕಂತೇಳಿ.
ಈ ಜೂನ್ ಜುಲೈ ಒಂದನೇ ತಾರೀಕು ನಮ್ಮ ಮಾನ್ಯ ಶಾಸಕರಾದ ವಿಜಯಾನಂದ ಎಸ್ ಕಾಶಪ್ಪನವ್ರದ್ದು ಬರ್ತಡೇ ಐತಿ. ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಜಕಣಾಚಾರ್ಯ ವೃತ್ತವನ್ನು ಓಪನಿಂಗ್ ಮಾಡಿದಂಥ ಸಮಯದೊಳಗೆ ಅವ್ರಿಗೆ ಹೇಳಿದ್ವಿ, ಇಲ್ಲಿ ಸರ ನಮಗೆ ಉದ್ಯಾನವನಕ್ಕೊಂದು ಮುನ್ಸಿಪಾಲ್ಟಿ ಟರವಾಗೈತೆ, ಆ ಆ ಜಾಗದಲ್ಲಿ ನಾವು ನಿಮ್ಮ ಬರ್ತಡೇ ದಿನನ, ನಿಮ್ಮ ಹುಟ್ಟುಹಬ್ಬದ ದಿನನ ಸಸಿ ನೆಡುವ ಮೂಲಕ ಒಂದು ಉದ್ಯಾನವನಕ್ಕೆ ಪ್ರಾರಂಭವನ್ನು ಮಾಡ್ತೀವಿ, ಉದ್ಘಾಟನೆ ಮಾಡ್ತೀವಿ. ಅದಾದ ನಂತರ ನಮ್ಮ ಇಳಕಲ್ ನಗರದಲ್ಲೇ ಮಾದರಿ ಆದಂಥ ಉದ್ಯಾನವನ ಮಾಡ್ಬೇಕನ್ನೋದು ನಮ್ಮ ಒಂದು ಗುರಿ ಐತಿ. ನಮ್ಮ ಸಮಾಜಕ್ಕೆ ನೀವೇನು ಜಾಗವನ್ನು ಕೊಟ್ಟಿರಿ, ಆ ಜಾಗವನ್ನು ಯುಟಿಲೈಸ್ ಮಾಡ್ಕೊಳಕ್ಕೆ ನಮ್ಮ ಸಮಾಜದ ಎಲ್ಲರೂ ಕಾರಣ ಆಗ್ತೀವಿ. ನಮ್ಮ ಸಮಾಜಕ್ಕೆ ಒಂದು ಹೆಮ್ಮೆಯ ವಿಷಯ ಅಂತಲೇ ಹೇಳ್ಬೋದು ಇದನ್ನು. ಈ ಒಂದು ಉದ್ಯಾನವನದಿಂದ ನಮ್ಮ ಸಮಾಜದ ಎಲ್ಲ ಒಗ್ಗಟ್ಟು ಇನ್ನೂ ಜಾಸ್ತಿ ಆಗಲಿ, ವಾಯು ವಿಹಾರಕ್ಕಂತ ಬರ್ಬೋದು. ಆಮೇಲೆ ಮುಂಬರುವ ದಿನಗಳಲ್ಲಿ ಯಾವುದೇ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮಗಳಿದ್ರೆ ಆ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಜಾಗ ಅನುಕೂಲತೆ ಆಗುತ್ತೆ. ಆಮೇಲೆ ಪರಿಸರವನ್ನು ಉಳಿಸ್ಬೇಕನ್ನೋದು, ಪರಿಸರವನ್ನು ರಕ್ಷಣೆ ಮಾಡ್ಬೇಕನ್ನೋದು ನಮ್ಮೆಲ್ಲರ ಆರಾಧ್ಯ ಕರ್ತವ್ಯ. ಈ ಒಂದು ಕರ್ತವ್ಯವನ್ನು ನಾವು ಮೌನೇಶ್ವರ ಉದ್ಯಾನದಲ್ಲಿ ಗಿಡ ನೆಡುವ ಮೂಲಕ ಮಾಡ್ಬೇಕು ಅಂತೇಳಿ ಕೇಸ್ ಕೇಳ್ಕೊತೀನಿ. ಇದರಲ್ಲಿ ನಮ್ಮ ಸಮಾಜದ ಎಲ್ಲ ಯುವಕರು, ಅವ್ರು ಇವ್ರು ಅನ್ನೋದು ಎಲ್ಲರೂ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ತೊಡಗಬೇಕಂತ ಕೇಳ್ತೀನಿ.
ನಮಸ್ಕಾರ. ಇವತ್ತಿನ ದಿವಸ ನಮ್ಮ ವಿಶ್ವಕರ್ಮ ಸಮಾಜ ಬಹಳ ಹೆಮ್ಮೆ ಪಡುವಂತ ವಿಷಯ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಮತ್ತೊಮ್ಮೆ ದೃಢಪಟ್ಟಿದೆ, ಒಗ್ಗಟ್ಟಿನಲ್ಲಿ ಬಲವಿದೆ ಅಂತೇಳಿ. ಯಾಕಂದ್ರೆ ಯಾರೂ ಕೂಡ ಸಮಾಜದಲ್ಲಿ ಒಗ್ಗಟ್ಟಾಗಿರ್ತಾರೋ ಎಂಥ ಕೆಲಸ ಬೇಕಾದರೂ ಕೂಡ ಆಗುತ್ತೆ ಅನ್ನೋದಕ್ಕೆ ಇದು ಒಂದು ಕೂಡ ಕಾರಣ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಇವತ್ತಿನ ದಿವಸ ಏನ್ ನಗರಸಭೆ ಒಳಗಡೆ ಒಬ್ಬ ಸದಸ್ಯನಾದ್ರೆ ಅದಕ್ಕೆ ಎಷ್ಟು ವ್ಯಾಲ್ಯೂ ಬರ್ತಾ, ಅದಕ್ಕೆ ಎಷ್ಟು ತೂಕ ಬರ್ತಾ ಅನ್ನೋದಕ್ಕೂ ಕೂಡ ಈಗ ನಮ್ಮ ಶಾರದಾ ಮೇಡಮ್ ಅವ್ರು ಏನಿದಾರಲ್ಲ, ಅವ್ರು ಇದ್ದಿದ್ರಿಂದಲೇ ಇವತ್ತು ಒಳಗಿನ ಕೆಲಸ ಮಾಡೋದಕ್ಕೂ ಕೂಡ ಸಾಧ್ಯ ಆಯ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇವತ್ತಿನ ದಿವಸ ನಮ್ಮ ಸಮಾಜದ ಹಿರಿಯರು ಏನು ಇದಾರಲ್ಲ, ಎಲ್ಲರೂ ಕೂಡ ಅವ್ರದ್ದು ಪರಿಶ್ರಮ ಬಹಳ ಐತಿ ಇದ್ರೊಳಗಡೆ. ಅವ್ರ ಪರಿಶ್ರಮ ಇದ್ದಿದ್ರಿಂದಲೇ ಇವತ್ತಿನ ಸಾಕಷ್ಟು ವಿಚಾರಗಳನ್ನ, ಮೂಲಧಾರೆಗಳನ್ನ, ಸಮಾಜದ ಒಳಿತುಗಳನ್ನ ಎಲ್ಲವನ್ನು ಕೂಡ ತಿಳಿಸ್ಕೊಡ್ತಾನೆ ಬರ್ತಾ ಇದ್ದಾರೆ. ಹಾಗಾಗಿ ಇವತ್ತೂ ಕೂಡ ನಾವು ಅವ್ರ ಮಾರ್ಗದರ್ಶನದಲ್ಲಿ ನಾವು ಕೂಡ ಸಾಕ್ತಾ ಇದ್ದೀವಿ. ಹಾಗಾಗಿ ಇವತ್ತು ಈ ಉದ್ಯಾನವನಕ್ಕ ನಾವು ಮೌನೇಶ್ವರ ಉದ್ಯಾನವನ ಅಂತೇಳಿ ಕಾಶಿ ಏನ್ ಪ್ರಸ್ತಾಪ ಮಾಡ್ತಾ ಇದ್ದೀವಿ, ಅದನ್ನ ಏನ್ ಹೆಸರು ಇಡ್ತಾ ಇದ್ದೀವಿ. ಯಾಕಂದ್ರೆ ಮೌನೇಶ್ವರನ ಸಾಕಷ್ಟು ಕೀರ್ತಿ ಪತಾಕೆಗಳು ಕೂಡ ನಾವು ನಮ್ಮ ಸಮಾಜದವರನ್ನೇ ಅದನ್ನ ಬೆಳೆಸ್ಬೇಕು.
ಹಾಗಾಗಿ ಈ ಒಂದು ಎಲ್ಲ ಸಾಕಷ್ಟಕ್ಕೆ ಹೋರಾಡಿದಂತ ಪ್ರತಿಯೊಬ್ಬ ಯುವಕರಿಗೂ ಕೂಡ ನಾನು ಮೊದಲನೇದಾಗಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತೀನಿ. ಹಾಗಾಗಿ ಅದೇ ರೀತಿ ಕೂಡ ನಗರಸಭೆಯಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ಅವರಿಗೂ ಕೂಡ ಕೃತಜ್ಞತಾ ಭಾವದಿಂದ ಅವರಿಗೂ ಕೂಡ ನಾನು ನಮಸ್ಕಾರವನ್ನ ಸಲ್ಲಿಸ್ತೀನಿ. ಅದೇ ರೀತಿ ಕೂಡ ಶಾಸಕರು ವಿಜಯಾನಂದ ಕಾಶಪ್ಪನವ್ರಿಗೂ ಕೂಡ, ಯಾಕಂದ್ರೆ ಅವರಿಗೆ ಮೊನ್ನೆ ಜಕಣಾಚಾರ್ಯ ವೃತ್ತದ ದಿವಸ ಅವತ್ತು ಹೇಳಿದಾಗ ನಿಮ್ಮ ಬರ್ತಡೇ ದಿವಸ ನಾವು ಐವತ್ತ ನಾಲ್ಕನೇ ಹುಟ್ಟಿದಬ್ಬಕ್ಕ ಐವತ್ನಾಲ್ಕು ಗಿಡಗಳನ್ನ ನೆಡ್ತೀವಿ, ಅದನ್ನ ನಾವು ನಿಮ್ಮನ್ನ ನಿಮ್ಮ ನೆನಪಿಗೋಸ್ಕರ ಅಂತ ಹೇಳಿ ನಾವು ಅದನ್ನ ಹೇಳಿದಾಗ ಅವರು ಕೂಡ ಆಯ್ತು ಮಾಡು ಅಂತ ಹೇಳಿದ್ರು. ಹೀಗಾಗಿ ಪ್ರತಿ ಒಂದು ಹೇಳಿದಂತ ಮಾತುಗಳನ್ನ ಇವತ್ತು ಜಾರಿಗೆ ಬರ್ತಾ ಇದೆ. ಹಾಗಾಗಿ ಇದಕ್ಕೆಲ್ಲ ಕಾರಣೀಕರ್ತ ಅಂತ ಹೇಳಿ ಹೇಳ್ಬೇಕಂತಂದ್ರೆ ವಿಶ್ವಕರ್ಮ ಸಮಾಜದ ಎಲ್ಲ ಯುವಕರು, ಹಿರಿಯರು ಹಾಗೂ ಇದಕ್ಕೆ ಮೂಲತಃ ಹೇಳ್ಬೇಕಂತಂದ್ರೆ ನಮ್ಮ ಆಚಾರ್ಯರು. ಯಾಕಂದ್ರೆ ಆಚಾರ್ಯರು ಕೂಡ ಇದ್ರೊಳಗಡೆ ಬೇಕಾದಿರ್ಲಿ ಸಮಾಜದೊಳಗಡೆ ಎಲ್ಲದಕ್ಕೂ ಕೂಡ ಮುಂದೆ ನಿಂತ್ಕೊಂಡು ನಮಗೆಲ್ಲವನ್ನು ಕೂಡ ಪೂಜೆ ಪುನಸ್ಕಾರ ಎಲ್ಲವನ್ನು ಕೂಡ ತಿಳಿಸ್ಕೊಡ್ತಕ್ಕಂಥದ್ದು. ನಾವು ಇದನ್ನ ಇಲ್ಲಿ ಯಾವುದೇ ರೀತಿಯಿಂದ ಏನೂ ಮಾಡದೇ ಇದ್ರು ಕೂಡ ನಾವು ಬರೇ ಭವನಕ್ಕ ಅಂತ ಹೇಳಿ ಮಾಡತಂಥದ್ದಲ್ಲ, ಆದ್ರೆ ಉದ್ಯಾನವನ ಅಂತೇಳಿ ನಾವು ಮಾಡ್ತಾ ಇದ್ದೀವಿ. ಉದ್ಯಾನವನಕ್ಕೂ ಕೂಡ ಇದನ್ನ ಸ್ವಚ್ಛತಾ ಕಾರ್ಯಕ್ರಮಕ್ಕೇನೆ ಈ ರೀತಿ ಒಂದು ಪೂಜೆವನ್ನ ಮಾಡಿದಂಥದ್ದು, ಬರೇ ಉದ್ಯಾನವನಕ್ಕೆ ಇದು. ಯಾಕ ಹಾಗಾಗಿ ನಾವು ಪ್ರತಿಯೊಂದು ಕೂಡ ವಿಶ್ವಕರ್ಮರ ಅಂತಂದ್ರೆ ಇಡೀ ಜಗತ್ತಿನ ತುಂಬಾ ಇದು ಕೀರ್ತಿ ಪತಾಕೆ ಬೆಳಗ್ಬೇಕು. ಹಾಗಾಗಿ ವಿಶ್ವಕರ್ಮ ಸಮಾಜ ಇನ್ನಷ್ಟು ಕೂಡ ಒಗ್ಗಟ್ಟನ್ನ ತೋರಿಸ್ಬೇಕು, ಎಲ್ಲಾ ಕಡೆಗೂ ಕೂಡ ವಿಶ್ವಕರ್ಮ ಸಮಾಜ ಅಂತಂದ್ರೆ ಏನು ಅನ್ನೋದನ್ನ ತೋರಿಸ್ಬೇಕು. ಇಲ್ಲಿವರೆಗೂ ಕೂಡ ಯಾರೆಲ್ಲ ಬಂದಿದಾರೋ ಎಲ್ಲರಿಗೂ ಕೂಡ ಅವರಿಗೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಇದಕ್ಕೆಲ್ಲ ಸಹಾಯವನ್ನ ಮಾಡಿದಂತ ಎಲ್ಲರಿಗೂ ಕೂಡ ಕೃತಜ್ಞತಾ ಭಾವದಿಂದ ಅವರಿಗೆ ಎಲ್ಲರಿಗೂ ನಮಸ್ಕಾರವನ್ನ ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು.